ಸನ್ ಆಫ್ ಮುತ್ತನ್ನ ಸಿನಿಮಾ ಟ್ರೈಲರ್ ಬಿಡುಗಡೆ ಆಗಿದೆ ಎಲ್ಲರಿಗೂ ಗಿರ್ಮಿ ಕನ್ನಡ ಟಿ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ತಿಳ್ತಾಬಿಡಿ ಶುರು ಮಾಡೋಣ ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಪಕ್ಕದಲ್ಲಿರುವ ಬೆಲ್ಲೇಕನ್ನು ಪ್ರೆಸ್ ಮಾಡಿ ಪ್ರಜ್ವಲ್ ದೇವರಾಜ್ ಸಹೋದರ ಪ್ರಣಾಮ್ ದೇವರಾಜ್ ರಂಗಣ ರಂಗಾಯನ ರಘು ಮತ್ತು ಖುಷಿ ರವಿ ಅವರು ನಟಿಸಿರುವ ಕೌಟುಂಬಿಕ ಪ್ರೇಮ ಕತೆ ಹೊಂದಿರುವ ಸಿನಿಮಾ ಸನ್ ಆಫ್ ಮುತ್ತನ್ನ ಸಿನಿಮಾ ಟ್ರೀಸರ್ ಹಾಗೂ ಪೋಸ್ಟರ್ಗಳ ಮೂಲಕ ಈಗಾಗಲೇ ಗಮನ ಸೆಳೆದಿದ್ದೆ ಒಂದು ಸದಾ ಸದಾಭಿರುಚಿ ಕೌಟುಂಬಿಕ ಕಥೆಯನ್ನು ಒಳಗೊಂಡ ಸಿನಿಮಾ ಇದಾಗಿದ್ದು ಸಿನಿಮಾ ಟ್ರೈಲರ್ ಇದೀಗ ಬಿಡುಗಡೆಯಾಗಿದೆ ಸನ್ ಆಫ್ ಮುತ್ತನ್ನ ಸಿನಿಮಾ ಶಿಶಾ ಶ್ರೀಕಾಂತ್ ಹುಣಸೂರು ನಿರ್ದೇಶನ ಮಾಡಿದ್ದು ಪುರಾತನ ಫಿಲಂ ನಿರ್ಮಾಣ ಮಾಡಿದೆ ಡೈನಾಮಿಕ್ ಸ್ಟಾರ್ ದೇವರಾಜ್ ಅವರು ದ್ವಿತೀಯ ಪುತ್ರ ಪ್ರಣಾಮ್ ದೇವರಾಜ್ ನಾಯಕ ಹಾಗೂ ದಿಯಾ ಖ್ಯಾತಿಯ ಖುಷಿ ರವಿ ನಾಯಕಿಯಾಗಿ ನಟಿಸಿದ್ದಾರೆ ಸಣ್ಣ ತನ್ನ ಒಂದು ಸುಂದರ ಅನುಭವ ಈ ಚಿತ್ರ ನನ್ನ ತಂದೆಯ ಪಾತ್ರದಲ್ಲಿ ನಟಿಸಿರುವ ಹಿರಿಯ ನಟ ರಂಗಾಯನ ರಘು ಅವರಿಗೆ ಸಾಕಷ್ಟು ಕಲಿತಿದ್ದೇನೆ ಅವರು ನನ್ನ ತಂದೆ ಇದ್ದ ಹಾಗೆ ಎಂದು ಹೇಳಿದ್ದಾರೆ ಈ ಚಿತ್ರ ಸೆಪ್ಟೆಂಬರ್ ಹನ್ನೆರಡರಂದು ಬಿಡುಗಡೆ ಆಗಲಿದೆ ಓಕೆ ಗೈಸ್ ಟ್ರೈಲರ್ ಬಿಡುಗಡೆ ಆಗಿದೆ ನೋಡಿದನೇ ಸೈಕ್ ಆಗಿದೆ ಓಕೆ ಗೈಸ್ ನೋಡುತ್ತ ಲವ್ ಯು ಸೋ ಮಚ್ ಟ್ರೈಲರ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡೋದಂತೂ ಮರಿ ಬೇಡಿ ಗ